ಗರ್ಭದಲ್ಲಿ ಜನಸಿ ಬಂದು ಗಣ್ಯರ ಸಿಂದಿಗೆ ನಾಡಿನೊಳಗೆ ಸಿದ್ಧಾಟಿಗೆ ಪವಾಡವನ್ನು ಮಾಡಿ ಯಾವ ಬಿಜ್ಜರಗಿ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ತ ಬಳ್ಳಾಣ ಸಿದ್ದೇಶ್ವರನ ಸಂಧಿ ಸಂಧಿಗೊಮ್ಮೆ ನೆನಪಿಸಿಕೊಳ್ಳುತ್ತಾ ಯಾವ ಈ ಹತ್ತು ಹುಡುಗರು ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಮುಡಿಸಿರ್ತಕ್ಕಂಥ ನನ್ನಪ್ಪ ಯಾವ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಚಿಂಚೋಳಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಅಲ್ಲಲೌಗಾರ ದೇವರ, ಜೂಕ ಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡಿಗಿತ್ಯ ದೇವರ,
ಜನಸಿ ಬಂದು ಹೌದು ಹೌದು. ಹಾ ನೆನಪಿಸಿಕೊಳ್ಳುತ್ತ ಮತ್ತಾರಪ್ಪ? ಹ ಹ ಹ ಹ ಯಾರಪ್ಪ? ವಿದ್ಯಕಾರ ದೇವರ, ಬುದ್ಧಿಕಾರ ದೇವರ,
ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ ನನ್ನಪ್ಪ ಲಿಂಗ ಬೀರೇಶ್ವರನ ಪಾದಗಳು ಕೂಡ ನನ್ನ ಮಸ್ತಕ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣೀಯ ಕರ್ತಳಾಗಿರುವಂತ ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಯಾವ ನಂದಿಕೇಶ್ವರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ದ್ಯಾಮವ್ವ ತಾಯಿಯ ಪಾದಪದ್ಮಗಳಿಗೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಅರ್ಪಿಸಿಕೊಂಡು ಇವತ್ತಿನ ದಿವಸ ಡೊಳ್ಳಿನ ಪದ್ಯಗಳನ್ನ ಕೇಳಲು ಬಂದು ಕೂಡಿರ್ತಕ್ಕಂಥ ಅಣ್ಣ ತಮ್ಮಂದಿಯರಿಗೂ, ಅಕ್ಕ ತಂಗಿಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ,
ಹ ಹ ಇಟ್ಟಿಕೊಂಡು ಯಾರಪ್ಪ? ಹೌದಾ? ಯಾವ್ದ್ರಪ್ಪ? ಯಾರಪ್ಪ? ಅರ್ಪಿಸಿಕೊಂಡು ಯಾರ್ಯಾರಪ್ಪ? ತಾಯಿ ತಂದೆಗೂ ಕೂಡ,
ಮೇಲಾಗಿ ನಮ್ಮ ಜೊತೆಯಲ್ಲಿ ಆಡಲು ಬಂದಿರತಕ್ಕಂಥ ಕಲಾವಿದರಿಗೂ ಕೂಡ ಯಾವ ಚಿಂಚೋಳಿ ಕಲಾ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ
ಹೌದು ಹೌದು. ಹೇಳುತ್ತ ಹೇಳುತ್ತ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಸಿರ್ಸೈಲಣ್ಣ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಪ್ಪ ಮಾತ?
ಒಂದು ನಿಮಿಷ ಗದ್ದಲ ಮಾಡಬೇಡ್ರಿ ಅಣ್ಣ, ಅಣ್ಣ ಅಣ್ಣ ಒಂದೇ ಒಂದು ನಿಮಿಷ ದಯವಿಟ್ಟು ನಮ್ಮ ಪಾದ ಸಾಕ್ಷಿ ಮಾಡಿ ಬೇಡ್ಕೋತೀನಿ, ಒಂದೇ ಒಂದು ನಿಮಿಷ.
ಹೌದ, ಜರ ತಾಳ್ರಿ ನೀವು ನೋಡ್ರಿ ಹ್ಯಾಂಗ ಆಗ್ತದ.
ವಿಷಯ ಹಾಳು ಮಾಡಿ ಆಗ ಹಾಳಾಗಿ ಹೋಗ್ತದ.
ಹೌದ ಹೌದ.
ಒಂದೇ ಒಂದು ನಿಮಿಷ ಟೈಮ್ ಕೊಡ್ರಿ, ಏಕ್ ಮಾರ್ ದೋ ಟುಕಡನೆ ಹಾಡಿಕೆ.
ಹೌದ.
ನೀವು ಹ್ಯಾಂಗ್ ಹೇಳ್ತೀರಿ ಹಂಗೆ ನಡೀತಾವ.
ಇನ್ನು ಮುಂದ
ಈಗಿಂತ ಕಾವಾಗ್ಯಾವ.
ಹೌದು ಹೌದು.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೆ ಹೆಂಗ್ ಹೇಳ್ತಾರೆ ಸಿರ್ಸೋದಣ್ಣ, ಲಿಂಗದ ಗುಡಿಲೇಸು ಗಂಗೆಯ ದಡಿಲೇಸು, ಲಿಂಗದ ಗುಡಿಲೇಸು ಗಂಗೆಯ ದಡಿಲೇಸು, ಲಿಂಗ ಸಂಗಿಗಳ ನುಡಿಲೇಸು, ಭಕ್ತರ ಮನಲೇಸು ಸರ್ವಜ್ಞ ತಿಳಿದ್ರವರು.
ಹಾ ಹ್ಯಾಂಗ ಹೇಳ್ತಾರಪ್ಪ ಮಾತ? ಹೌದು ಹೌದು. ಹಾ ಹಾ.